ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅರಣ್ಯಕಾಂಡದಲ್ಲಿ ಶೂರ್ಪಣಖಿಯು ಪುನಃ ಖರನಲ್ಲಿ ಮೊರೆಯಿಟ್ಟದ್ದು ಎಂಬ ಇಪ್ಪತ್ತ ಒಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಶೂರ್ಪಣಖಿಯು ಶ್ರೀರಾಮನಿಂದ ಅವಮಾನಿಸಲ್ಪಟ್ಟು ಲಕ್ಷ್ಮಣನು ಆಕೆಯ ಕಿವಿಮೂಗುಗಳನ್ನು ಕತ್ತರಿಸಿ ಖರ್ ಕತ್ತರಿಸಿದ ನಂತರ ಆಕೆ ಖರನ ಬಳಿಗೆ ಓಡಿಬಂದು ಅದಕ್ಕೆ ಪ್ರತೀಕಾರವಾಗಿ ಖರನಿಂದ ಹದಿನಾಲ್ಕು ಮಂದಿ ಸೇನಾಧಿ ಸೇನಾಧಿಪತಿಗಳನ್ನು, ಹದಿನಾಲ್ಕು ಮಂದಿ ರಾಕ್ಷಸ ಪ್ರಧಾನರನ್ನು ಕರೆದುಕೊಂಡು ಶ್ರೀರಾಮನ ಬಳಿಗೆ ಬರುತ್ತಾಳೆ. ಆದರೆ ಶ್ರೀರಾಮನು ಒಂದೇ ಕಾಲಕ್ಕೆ ಹದಿನಾಲ್ಕು ಭಿನ್ನ ಭಿನ್ನ ಬಾಣಗಳನ್ನು ಬಿಟ್ಟು ಆ ಹದಿನಾಲ್ಕು ಮಂದಿಯನ್ನು ಸಂಹರಿಸುತ್ತಾನೆ. ಆಗ ಭಯದಿಂದ ಗಾಬರಿಗೊಂಡ ಶೂರ್ಪಣಖಿಯು ಖರನ ಬಳಿಗೆ ಓಡಿ ಬಂದಿದ್ದಾಳೆ. ಆಮೇಲೆ ಅಪಜಯ ವಾರ್ತೆಯನ್ನು ಹೇಳುವುದಕ್ಕೂ ಚೈತನ್ಯವಿಲ್ಲದೆ ಇದ್ದ ಶೂರ್ಪಣಖಿಯನ್ನು ಕಂಡು ಖರನು, ಎಲೇ ಶೂರ್ಪಣಖಿ, ನಿನ್ನ ನಿಮಿತ್ತವಾಗಿ ಅತಿ ಪರಾಕ್ರಮಿಗಳಾದ ರಾಕ್ಷಸರನ್ನು ಕಳಿಸಿದ್ದೇನೆ. ಆ ರಾಕ್ಷಸರು ನನಗೆ ಭಕ್ತರಾದವರು, ನನ್ನ ಕಾರ್ಯಗಳಲ್ಲಿ ಯಾವಾಗಲೂ ವಿಶ್ವಾಸವುಳ್ಳವರು, ಒಬ್ಬರನ್ನು ಕೊಲ್ಲುವರಲ್ಲದ ಒಬ್ಬರ ಕೈಯಲ್ಲಿ ಕೊಲ್ಲಿಸಿಕೊಳ್ಳುವವರು ಅಲ್ಲ. ಅಂದರೆ ಒಬ್ಬರನ್ನು ಕೊಲ್ಲುವರಲ್ಲದೆ ತಾವು ಯಾರ ಕೈಯಲ್ಲೂ ಕೊಲ್ಲಿಸಿಕೊಳ್ಳುವವರಲ್ಲ, ನನ್ನ ಮಾತನ್ನು ಮೀರುವವರಲ್ಲ. ಅಂತಹ ರಾಕ್ಷಸರನ್ನು ನಿನ್ನ ನಿಮಿತ್ತವಾಗಿ ಕಳುಹಿಸಿದ ಮೇಲೆ ಪುನಃ ನೀನು ಏಕೆ ರೋದನ ಮಾಡುತ್ತಾ ದಿಕ್ಕಿಲ್ಲದ ಸ್ತ್ರೀಯಂತೆ ಭೂಮಿಯಲ್ಲಿ ಹೊರಳಿ ಹಂಬಲಿಸುತ್ತೀಯೇ? ಏಳು, ಏಳು, ಅಂಜಬೇಡ ಎಂದು ಹೇಳಿದನು. ಆ ಮಾತನ್ನು ಕೇಳಿ ಶೂರ್ಪಣಖಿಯು ತರಹರಿಸಿಕೊಂಡು ಕಣ್ಣೀರನ್ನು ತೊಡೆದುಕೊಂಡು ಖರನನ್ನು ಕುರಿತು ಹೀಗೆಂದಳು: ಎಲೈ ಖರನೆ, ಕಿವಿ ಮೂಗುಗಳನ್ನು ಕಳೆದುಕೊಂಡ ನನ್ನನ್ನು ಸಂತಬಿಟ್ಟು ನನ್ನೊಡನೆ ಹದಿನಾಲ್ಕು ಮಂದಿ ರಾಕ್ಷಸರನ್ನು ನೀನು ಕಳುಹಿಸಿದೆ. ಅವರೆಲ್ಲರೂ ಸಮರದಲ್ಲಿ ರಾಮನ ಮರ್ಮಭೇದಿಗಳಾದ ಶರಗಳಿಂದ ಹತರಾಗಿ ಭೂಮಿಯ ಮೇಲೆ ಬಿದ್ದರು. ಹಾಗೆ ಬಿದ್ದ ಮಹಾಬಲವಂತರಾದ ಆ ರಾಕ್ಷಸರನ್ನು, ರಾಮನ ಪರಾಕ್ರಮವನ್ನು ಕಂಡು ನನ್ನ ಮನಸ್ಸಿಗೆ ಬಹು ಭಯವು ಹುಟ್ಟಿದೆ. ಆದ ಕಾರಣ ನಾನು ನಿನ್ನ ಮೊರೆಹೊಕ್ಕೆನು. ಶೋಕವೆಂಬ ಸಮುದ್ರದಲ್ಲಿ ಮುಳುಗಿರುವ ನನ್ನನ್ನು ರಕ್ಷಿಸು. ಆತನ ಶರಗಳಿಂದ ನೀನು ಕಳುಹಿಸಿದ ರಾಕ್ಷಸರೆಲ್ಲರೂ ಹತರಾದರು. ನಿನಗೆ ರಾಕ್ಷಸರಲ್ಲಿಯೂ ನನ್ನಲ್ಲಿಯೂ ದಯೆಯು ರಾಮನೊಡನೆ ರಣರಂಗದಲ್ಲಿ ಎದುರಾಗಿ ನಿಲ್ಲುವುದಕ್ಕೆ ಶಕ್ತಿಯು ಇದ್ದ ಪಕ್ಷದಲ್ಲಿ ದಂಡಕಾರಣ್ಯದಲ್ಲಿರುವ ರಾಕ್ಷಸರ ಕಂಟಕನಾದ ರಾಮನನ್ನು ಸಂಹರಿಸು. ಹೇಗಾದರೂ ಶತ್ರು ಸಂಹಾರಕನಾದ ರಾಮನನ್ನು ಕೊಲ್ಲದಿದ್ದರೆ ನಾನು ನಿನ್ನ ಕಣ್ಣ ಮುಂದೆಯೇ ಪ್ರಾಣಗಳನ್ನು ಬಿಡುವೆನು.
ರಾಮನು ರಣರಂಗದಲ್ಲಿ ಬಿಲ್ಲುಗೊಂಡು ನಿಂತರೆ ಆತನಿಗೆದುರಾಗಿ ನೀನು ನಿಲ್ಲಲಾರೆ ಎಂದು ನನ್ನ ಬುದ್ಧಿಗೆ ತೋರುತ್ತದೆ. ನಿನ್ನ ಪರಾಕ್ರಮವು ಮಿಥ್ಯಾ ಕಲ್ಪಿತವಲ್ಲದೆ ಸ್ವಾಭಾವಿಕವಾದದ್ದಲ್ಲ. ರಾಕ್ಷಸ ನಾಯಕನಾದ ನೀನು ರಣರಂಗದಲ್ಲಿ ಮನುಷ್ಯರಾದ ರಾಮಲಕ್ಷ್ಮಣರನ್ನು ಕೊಲ್ಲುವುದಕ್ಕೆ ಸಮರ್ಥನಲ್ಲದೆ ಸಮರ್ಥನಲ್ಲದ ಮೇಲೆ ಹೇಡಿಯಾದ ನಿನಗೆ ಈ ಜನಸ್ಥಾನದಲ್ಲಿ ವಾಸವು ಸಲ್ಲದು. ನೀನು ನಿನ್ನ ಬಂಧುಗಳನ್ನು ಕೂಡಿಕೊಂಡು ಈ ಸ್ಥಾನವನ್ನು ಬಿಟ್ಟು ಮತ್ತೊಂದು ಸ್ಥಳಕ್ಕೆ ಹೋಗು. ಅಲ್ಲದಿದ್ದರೆ ರಾಮನ ಪರಾಕ್ರಮದಿಂದ ಶೀಘ್ರವಾಗಿ ನಾಶವನ್ನೈದುವೆ. ದಶರಥ ರಾಜನ ಕುಮಾರರಾದ ರಾಮಲಕ್ಷ್ಮಣರು ಅತಿ ಪರಾಕ್ರಮಿಗಳಲ್ಲದ ಪಕ್ಷದಲ್ಲಿ ನಿನ್ನನ್ನು ನನ್ನನ್ನು ಹೀಗೆ ವಿಕಾರ ಮಾಡಲಾರರು ಎಂದು ಹಂಬಲಿಸುತ್ತಾ ಎದೆ ಬಡಿದುಕೊಂಡು ದುಃಖಾತಿಶಯದಿಂದ ಗೋಳಾಡತೊಡಗಿದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.